ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸಮರ್ಥ ಸ್ವರೂಪರಾಗಿ ಶಕ್ತಿಗಳ ಮೂಲಕ ಸರ್ವರ ಪಾಲನೆ ಮಾಡುವ ಯೋಗಾಭ್ಯಾಸ ಮಾಡೋಣ. ನಾನೊಂದು ಜ್ಯೋತಿ ಬಿಂದು ಆತ್ಮ. ನನ್ನ ಹೃದಯದಲ್ಲಿ ಹೃದಯ ರಾಮ ಬಾಬ್ ದಾದಾರವರ ಸ್ಮೃತಿಯ ಹೂಗಳು ಅರಳಿದೆ. ಬಾಬ್ ದಾದಾರವರ ಪ್ರತಿ ನನ್ನ ಹೃದಯದ ಸ್ನೇಹ ಮಾಲೆಯ ರೂಪದಲ್ಲಿ ಬಾಬ್ ದಾದಾರವರ ಕೊರಳಿನಲ್ಲಿ ಇದೆ. ನೆನಪು ಹಾಗೂ ಪ್ರೀತಿಯ ಹೃದಯದ ಗೀತೆ ತುಂಬಿ ಬರುತ್ತಾ ಇದೆ. ಬಾಬ್ ದಾದಾರವರು ನನಗೆ ರಿಟರ್ನಲ್ಲಿ ಭಿನ್ನ ಭಿನ್ನ ಶಕ್ತಿಗಳ ಭಿನ್ನ ಭಿನ್ನ ವರದಾನಗಳ ಮಾಲೆಗಳನ್ನು ನನ್ನ ಕೊರಳಿನಲ್ಲಿ ಹಾಕುತ್ತಿದ್ದಾರೆ. ಬಾಬಾರವರು ನನಗೆ ವರದಾನ ನೀಡುತ್ತಿದ್ದಾರೆ. ಮಗುವೇ, ಸದಾ ಸರ್ವ ಶಕ್ತಿಗಳಿಂದ ಸಂಪನ್ನವಾಗಿರಿ, ಹಾರುತ್ತಾ ಇರಿ. ಬಾಬಾರವರು ನನಗೆ ಸೇವೆಯ ಸಿಂಹಾಸನದಲ್ಲಿ ಕೂರಿಸಿದ್ದಾರೆ. ಜವಾಬ್ದಾರಿಯ ಕಿರೀಟವನ್ನ ಇಟ್ಟಿದ್ದಾರೆ. ಉಮಂಗ ಉತ್ಸಾಹದಿಂದ ನೆನಪು ಹಾಗೂ ಸೇವೆಯಲ್ಲಿ ಮುಂದುವರೆಯುತ್ತಿರುವ ನಾನಾತ್ಮನನ್ನ ನೋಡಿ ಬಾಬರವರು ಹರ್ಷಿತರಾಗುತ್ತಿದ್ದಾರೆ.
ನಾನು ನೆನಪಿನಲ್ಲಿ ಲವಲೀನನಾಗಿದ್ದೇನೆ ಹಾಗೂ ಬಾಬಾರವರು ನನ್ನ ಪ್ರೀತಿಯಲ್ಲಿ ಲೀನವಾಗಿದ್ದಾರೆ. ಬಾಬಾರವರ ಪ್ರೀತಿಯಲ್ಲಿ ನನ್ನ ಕಣ್ಣುಗಳು ನೀರಿನಿಂದ ತುಂಬಿಕೊಂಡಿದೆ. ಬಾಬಾ ನನ್ನವರು, ನಾನು ಬಾಬನ ಮಗುವಾಗಿದ್ದೇನೆ. ಯಥಾರ್ಥ ಸ್ಮೃತಿಯ ಮೂಲಕ ಸಮರ್ಥ ಸ್ವರೂಪದ ಅನುಭವ ಮಾಡುತ್ತಿದ್ದೇನೆ. ಸಮರ್ಥ ಸ್ಮೃತಿಯ ಮೂಲಕ ನಾನು ವಿಜಯ ಮಾಲೆಯ ಸಮೀಪದ ಮಣಿಯಾಗಿದ್ದೇನೆ. ಪ್ರತಿ ಕಾರ್ಯದಲ್ಲಿ ಸಮರ್ಥತೆಯ ಪ್ರತ್ಯಕ್ಷ ರೂಪದಲ್ಲಿ ಕಂಡುಬರುತ್ತಾ ಇದೆ. ನಾನು ಯಾರನ್ನೇ ನೋಡುತ್ತೇನೆ, ನನ್ನ ನಯನಗಳಿಂದ ಸಮರ್ಥ ಸ್ವರೂಪದ ಅನುಭವ ಮಾಡಿಸುತ್ತೇನೆ. ನನ್ನ ಪ್ರತಿ ಮಾತು ಅನ್ಯರನ್ನು ಸಮರ್ಥ ಮಾಡುವಂತಹದ್ದಾಗಿದೆ. ನನ್ನ ಪ್ರತಿ ಮಾತು ವಿಶೇಷ ಹಾಗೂ ಅಮೂಲ್ಯವಾಗಿದೆ. ನನ್ನ ಸಾಧಾರಣೆಯ ನಡತೆಯಲ್ಲೂ ಕೂಡ ಫರಿಸ್ತಾತನದ ಸಮರ್ಥ ಸ್ವರೂಪ ಹೊಳೆಯುತ್ತಿದೆ.
ಒಂದು ದೃಶ್ಯವನ್ನ ಅನುಭವ ಮಾಡೋಣ. ಶಿವ ಬಾಬಾರವರಿಂದ ಬರುತ್ತಿರುವ ಕೋಮಲ ಸುವರ್ಣ ಬಣ್ಣದ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಶಕ್ತಿಗಳಿಂದ ತುಂಬಿರುವ ಆ ದಿವ್ಯ ಕಿರಣಗಳಿಂದ ನಾನಾತ್ಮನ ಹೊಳಪು ಮತ್ತಷ್ಟು ಹೆಚ್ಚಾಗಿದೆ. ಈ ಕಿರಣಗಳು ನಾನಾತ್ಮನನ್ನು ತೇಜೋಮಯ ಮಾಡುತ್ತಾ ಇದೆ. ಪ್ರಕಾಶಮಯವಾದ ಈ ಬೆಳಕು ನನ್ನ ಶರೀರದ ಅಂಗ ಅಂಗದಲ್ಲಿ ಹರಡುತ್ತಾ ಇದೆ. ನನ್ನಿಂದ ಈ ಪ್ರಕಾಶದ ಶಕ್ತಿಯು ನಾಲ್ಕು ಕಡೆ ಹರಡುತ್ತಾ ಇದೆ. ನನ್ನ ಸೇವಾ ಸಾಥಿಯರು, ಲೌಕಿಕ ಅಲೌಕಿಕ ಪರಿವಾರ, ಬಂಧು ಮಿತ್ರರು ಸರ್ವರ ಮೇಲೆ ಶಕ್ತಿಗಳಿಂದ ತುಂಬಿರುವ ಗೋಲ್ಡನ್ ಕಿರಣಗಳು ಬೀಳುತ್ತಾ ಇದೆ. ಸರ್ವರು ಶಾಂತಿ, ಸುಖ, ಶಕ್ತಿಗಳಿಂದ ಭರ್ಪೂರಾಗುತ್ತಿದ್ದಾರೆ. ಶಿವ ಬಾಬಾರವರ ಕಿರಣಗಳಿಂದ ಎಲ್ಲ ಆತ್ಮಗಳು ಸಮರ್ಥವಂತರಾಗುತ್ತಿದ್ದಾರೆ. ನನ್ನ ಪ್ರತಿ ಕರ್ಮದ ಮೂಲಕ ದಿವ್ಯ ಖಜಾನೆಗಳ ಪ್ರತ್ಯಕ್ಷತೆಯಾಗುತ್ತಿದೆ.
ನನ್ನ ಮೂಲಕ ಶ್ರೇಷ್ಠ ವಾಯುಮಂಡಲ ತಯಾರಾಗುತ್ತಿದೆ. ಅದರಿಂದ ಅನ್ಯರು ಕೂಡ ಸಮರ್ಥತೆಯ ಅನುಭವ ಮಾಡುತ್ತಿದ್ದಾರೆ. ನನ್ನ ಮುಖಾಂತರ ಸರ್ವರಿಗೂ ಶಕ್ತಿಗಳ ಸಹಯೋಗ ಸಿಗುತ್ತಿದೆ. ಶಕ್ತಿಗಳಿಂದ ಪಾಲನೆಯಾಗುತ್ತಿದೆ. ನಾನು ಅನ್ಯ ಆತ್ಮಗಳ ಬಲಹೀನತೆಗಳನ್ನು ವರ್ಣನೆ ಮಾಡದೆ ಅವರಲ್ಲಿ ಶಕ್ತಿಗಳನ್ನು ತುಂಬುತ್ತಿದ್ದೇನೆ. ತಂದೆಯ ಸಹಯೋಗದಿಂದ ಅನ್ಯ ಆತ್ಮಗಳನ್ನು ಶಕ್ತಿಶಾಲಿ ಮಾಡುತ್ತಿದ್ದೇನೆ. ಸೇವೆಯಲ್ಲಿ ಶಕ್ತಿ ಸ್ವರೂಪದ ವೈಬ್ರೇಷನ್ಸ್ ಅನುಭವ ಮಾಡಿಸುತ್ತೇನೆ. ಸಮರ್ಥ ಸ್ವರೂಪ ಆಗಿ ಶಕ್ತಿಗಳ ಮೂಲಕ ಸರ್ವ ಆತ್ಮಗಳ ಪಾಲನೆ ಮಾಡುತ್ತಿದ್ದೇನೆ. ಎಲ್ಲರನ್ನೂ ಬಾಬನ ಸಮೀಪ ಕರೆದುಕೊಂಡು ಬರಲು ಸಹಯೋಗಿಯಾಗುತ್ತಿದ್ದೇನೆ. ಓಂ ಶಾಂತಿ.